ಬಿಜೆಪಿ ಟಿಕೆಟ್ ನೀಡಿದ ಬೆನ್ನಲ್ಲೇ ಉಡುಪಿಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಭಾವುಕ ಮಾತುಗಳನ್ನಾಡಿದ್ದಾರೆ. ನಾನು ಬಿಜೆಪಿಯ ಕಾರ್ಯಕರ್ತ, ಪಕ್ಷ ಕೆಲಸ ಮಾಡಲು ನನಗೊಂದು ಅವಕಾಶ ಮಾಡಿಕೊಟ್ಟಿದೆ. ಸಂಸತ್ ಪ್ರವೇಶ ಮಾಡಲಿಕ್ಕೆ ಟಿಕೆಟ್ ಕೊಟ್ಟಿರುವುದು ಸಣ್ಣ ವಿಚಾರವೇ ಅಲ್ಲ. ಬಹಳ ಶ್ರದ್ಧೆಯಿಂದ ಪುನೀತನಾಗಿ ಈ ಅವಕಾಶವನ್ನ ಸ್ವೀಕರಿಸಿ ಸ್ಪರ್ಧೆಗೆ ಧುಮುಕುತ್ತಿದ್ದೇನೆ ಎಂದರು. ಇನ್ನು ಟಿಕೆಟ್ ಹಂಚಿಕೆಯಾದ ಮೇಲೆ ಬಿಜೆಪಿಯೊಳಗೆ ಬೇಸರ, ಅಸಮಾಧಾನ ಚರ್ಚೆಯಾಗಲ್ಲ. ಬದಲಾಗಿ ಅಭ್ಯರ್ಥಿ ಎಂದು ಘೋಷಣೆಯಾದ ಮೇಲೆ ಎಲ್ಲ ನಾಯಕರು ಶುಭ ಕೋರಿದ್ದಾರೆ. ಸಿಟಿ ರವಿ, ಪ್ರಮೋದ್ ಮಧ್ವರಾಜ್, ಉದಯ್ ಶೆಟ್ಟಿ, ಶೋಭಾ ಕರಂದ್ಲಾಜೆ ಶುಭಾಶಯ ತಿಳಿಸಿದ್ದು, ಮೋದಿಯನ್ನು ಮತ್ತೆ ಪ್ರಧಾನಿ ಮಾಡುವುದು ಪಕ್ಷದ ಕಾರ್ಯಕರ್ತರ ಮತ್ತು ನಾಯಕರ ಗುರಿ ಎಂದರು.
ರಾಜ್ಯ ಮುಖಂಡರಾದ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು ಸೇರಿದಂತೆ ಇಡೀ ಭಾರತೀಯ ಜನತಾ ಪಕ್ಷದ ರಾಜ್ಯ ಮತ್ತು ಕೇಂದ್ರ ತಂಡ ನನ್ನನ್ನು ಚಿಕ್ಕಮಗಳೂರು ಮತ್ತು ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಲಿಕ್ಕೆ ಅವಕಾಶ ನೀಡಿದೆ. ಪಾರ್ಟಿ ನೀಡಿರುವಂಥ ಈ ಅವಕಾಶವನ್ನು ಅತ್ಯಂತ ಗೌರವದಿಂದ ಸ್ವೀಕರಿಸಿ ನಾಡಿದ್ದು ಚುನಾವಣೆಯಲ್ಲಿ ಸ್ಪರ್ಧಾ ಕಣಕ್ಕೆ ಪಾರ್ಟಿ ವತಿಯಿಂದ ಇಳಿತಾ ಇದ್ದೇನೆ. ನನಗೆ ವಿಶ್ವಾಸ ಇದೆ, ಅಗಾಧ ಸಂಖ್ಯೆಯಲ್ಲಿರುವಂಥ ನಮ್ಮ ಪಾರ್ಟಿಯ ಸಮಸ್ತ ಕಾರ್ಯಕರ್ತರು, ಮುಖಂಡರು ನನ್ನ ಗೆಲುವಿಗೋಸ್ಕರ ಶ್ರಮಿಸ್ತಾರೆ. ಮತದಾರರು ನರೇಂದ್ರ ಮೋದಿಯವರ ಮೇಲೆ ಪ್ರೀತಿ ಮತ್ತು ಭಾರತೀಯ ಜನತಾ ಪಕ್ಷದ ಮೇಲೆ ಗೌರವ ಇಟ್ಟಿಟ್ಟು ಅಭ್ಯರ್ಥಿಯಾದ ನನ್ನನ್ನು ಆಯ್ಕೆ ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ. ಹಾಗೇನಿಲ್ಲ, ಸಿ ಟಿ ರವಿ ಅವರು ಅವ್ರ ಜೊತೆಲೂ ಮಾತಾಡಿದ್ದೆ, ಪ್ರಮೋದ್ ಮಧ್ವರಾಜ್ ಜೊತೆಲೂ ಮಾತಾಡಿದ್ದೆ ಮತ್ತು ನಮ್ಮ ಪಾರ್ಟಿಯ ಕಾರ್ಯಕರ್ತರಾದ ಪ್ರಮುಖರ ಜೊತೆಲೂ ಮಾತಾಡಿದ್ದೆ. ಎಲ್ಲರೂ ಕೂಡ ಪಾರ್ಟಿಯ ಗೆಲುವಿಗೋಸ್ಕರ ನಾವೆಲ್ಲ ಒಟ್ಟಾಗಿ ಒಂದೇ ತಂಡವಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ವಿಶ್ವಾಸ ಮಾತನಾಡಿದ್ದಾರೆ. ಮತ್ತು ಈಗಾಗಲೇ ಕಾರ್ಯಕರ್ತರಿಗೆ ಸಂದೇಶ ಕಳಿಸಿ ಈ ಸಾರಿ ನಾವು ಚುನಾವಣೆಯನ್ನು ಗೆಲ್ಲಲೇಬೇಕು ಅನ್ನುವಂಥ ಒಂದು ತಂಡದ ಕೆಲಸವನ್ನು ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಅಂತ ನಾನು ನಂಬಿದ್ದೇನೆ.
ಚಿಕ್ಕಮಗಳೂರು ಭಾಗದಲ್ಲಿ ಹೇಗೆ ಸರ್ ಸಂಪರ್ಕ ಇದೆಯಾ ಅಥವಾ?
ಅಲ್ಲ, ಚಿಕ್ಕಮಗಳೂರು ಭಾಗದಲ್ಲಿ ನಾನು ವಿಸ್ತಾರಕನಾಗಿ ಕೆಲಸ ಮಾಡಿದ್ದೆ ಮತ್ತು ಒ ಬಿ ಸಿ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ನಾನು ಆ ಇಡೀ ಚಿಕ್ಕಮಗಳೂರನ್ನು ತಿರುಗಾಟ ಮಾಡಿದಂಥ ಅನುಭವಗಳಿದೆ. ಮಂತ್ರಿಯಾಗಿ, ವಿರೋಧ ಪಕ್ಷನಾಗಿ ನಾನು ಇಲ್ಲಿ ಸಂಪರ್ಕ ಹೊಂದಿದ್ದೆ. ನನಗನ್ಸುತ್ತೆ ಎರಡೂ ಜಿಲ್ಲೆಗಳು ನನಗೆ ಸಂಪರ್ಕ ಇರೋದ್ರಿಂದಾಗಿ ಸಂಘಟನೆಗೆ ಮತ್ತು ಪ್ರಚಾರ ದೃಷ್ಟಿಯಿಂದ ಒಂದು ಉತ್ತಮವಾಗುತ್ತೆ ಅಂತ ನನ್ನ ಭಾವನೆ.
ಎದುರಾಳಿ ಯಾರು ಫಿಕ್ಸ್ ಅಲ್ಲ, ಆದರೆ ಜಯಪ್ರಕಾಶ್ ಹೆಗಡೆ ಹೆಸರು ಕೇಳಿ ಬರ್ತಾ ಇರುವಂಥದ್ದು. ನೀವು ಸಾಂಪ್ರದಾಯಿಕ ಎದುರಾಳಿಗಳು ಒಂದು ಕಾಲದಲ್ಲಿ, ಹೇಗೆ ಅವರು ಅವರೇ ಸ್ಪರ್ಧೆ ಅಂತಾರೆ ಅಥವಾ ಹೇಗೆ?
ಇಲ್ಲ ಇಲ್ಲ ಕಾಂಗ್ರೆಸ್ಸು ಸೇರಿದಂತೆ ಯಾವುದೇ ವಿರುದ್ಧ ಸ್ಪರ್ಧಿಗಳ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ನೋಡೋದಿಲ್ಲ, ಕೊಡೋದಿಲ್ಲ. ಎಲ್ಲರನ್ನೂ ಗೌರವದಿಂದ ಕಾ ನೋಡ್ತೇವೆ ಮತ್ತು ಪಾರ್ಟಿಯನ್ನು ಗೆಲುವಿಗೋಸ್ಕರ ನಾವು ಶ್ರಮಿಸ್ತೇವೆ. ಯಾವ ವಿನಾಕಾರಣದ ಗೊಂದಲಗಳು, ಅನಗತ್ಯ ಆರೋಪಗಳನ್ನು ವ್ಯಕ್ತಿಗತವಾಗಿ ಮಾಡುವಂಥ ಒಂದು ಸಂಪ್ರದಾಯಗಳು ನಮ್ಮಲ್ಲಿಲ್ಲ, ಹಾಗೆ ಮಾಡೋದಿಲ್ಲ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.